ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಸ್ವಲ್ಪ ಬೆಟರಾಗಿ ಚೇತರಿಸ್ಕೊಳ್ತಾ ಇದ್ದೀನಿ. ಅಂತೂ ಇಂತೂ ನಮ್ಮ ಶ್ರಮದಲ್ಲಿ ಮೂರನೇ ಫ್ಲೋರ್ ಕೂಡ ರೆಡಿಯಾಗಿ ಬರ್ತಾಯಿದೆ. ಸೊ ಪಿಲ್ಲರೆಲ್ಲ ರೈಸ್ ಮಾಡಿದ್ದಾರೆ 3rd floor start ಮಾಡೋದಕ್ಕೆ. ಲೋಕಿ ಇರಲಿಲ್ಲ, ಅವ್ರು ಹೊರಗಡೆ ಸಂತೆಗೆ ಹೋಗಿದ್ದರು. ಹಾಗಾಗಿ ನಾನೇ ನೀರು ಕ್ಯೂರಿಂಗ್ ಮಾಡೋಣ ಅಂತ ಬಂದಿದ್ದೆ. ಸೊ ಸ್ವಲ್ಪ ಭಯ ಕೂಡ ಆಗುತ್ತೆ, ಯಾಕಂತ ಹೇಳಿದ್ರೆ ಮೇಲಲ್ವಾ, ಸೊ ಕಾರ್ನರ್ ಆಗಿರೋದ್ರಿಂದ ಹಿಂದೆ ಮುಂದೆ ಬಗ್ಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಕಷ್ಟದಿಂದ ಶ್ರಮದಿಂದ ಮಾಡ್ತಾ ಇರೋದಲ್ವ. ಸೊ ತಾನು ಮಾಡಿದ್ದು ತಾನೇ, ಪರರು ಮಾಡಿದ್ದು ಪರರೇ ಅಂತ ಗಾದೆನೇ ಇದೆ. ಹಾಗಾಗಿ ಬೇರೆಯವ್ರನ್ನ ಯಾರನ್ನೂ ನಂಬೋದು ಬೇಡ ಅಂತ ಹೇಳಿ ಕೆಲಸದವ್ರಿಗೆ ಹೇಳಿದ್ವಿ. ಸೊ ಅವರು ಒನ್ ಟೈಮ್ ಹಾಕ್ತೀನಿ ಅಂತ ಹೇಳ್ತಾರೆ, ಅವ್ರು ಹಾಕೋದು ನಮ್ಮ ಮನ್ಸಿಗೆ ಸಮಾಧಾನ ಆಗಲ್ಲ. ಹಾಗಾಗಿ ನಾವೇ ಮಾಡಿಬಿಡೋಣ ಅಂತ ಹೇಳಿ. ಸೊ ಇನ್ನು ಕೆಲವೊಂದು ಬಾಕ್ಸ್ ಕೂಡ ಬಿಚ್ಚಿರಲಿಲ್ಲ, ಆದರೂ ಬಿಚ್ಚಿರೋದಕ್ಕೆಲ್ಲ ಚೀಲ ಕಟ್ಟಿಸ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಒಂದೆರಡು ಸತಿ ನೀರು ಕ್ಯೂರಿಂಗ್ ಮಾಡೋಣ ಅಂತ ಹೇಳಿ ನಾನೇ ಹೋಗಿದ್ದೆ. ಲೋಕಿ ಬರೋದು ಆ್ಯಕ್ಚುಲಿ 3 ಡೇಸ್ 4 ಡೇಸ್ ಆಗುತ್ತೆ, ಅಲ್ಲಿವರೆಗೂ ಬಿಡೋಕ್ಕಾಗಲ್ವಲ್ಲ. ಸೊ ಅದೆಲ್ಲ ಸಿಮೆಂಟ್ ಹಾಕಿರ್ತಾರಲ್ಲ, ಅದೆಲ್ಲ ಒಂಥರ ಕ್ರ್ಯಾಕ್ ಬಿಟ್ಕೊಳುತ್ತಲ್ಲ, ಹಾಗಾಗಿ ಕ್ಯೂರಿಂಗ್ ಮಾಡೋಣ ಅಂತ ಹೋಗಿದ್ದೆ. ನಾವು ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು. ಒಂದು ಕಟ್ತೀವೋ ಇಲ್ವೋ ಅಂತ ಅಂದ್ಕೊಂಡ್ವಿ, ಯಾಕಂದರೆ ಈಗಿನ ರೇಟು ತಮಗೆಲ್ಲ ಗೊತ್ತೇ ಇದೆ, ಅಷ್ಟು ದುಬಾರಿಯಾಗಿರುತ್ತೆ. ಅದರಲ್ಲಿ ಒಂದು ಮಾಡ್ತೀವಾ ಇಲ್ವಾ ಅಂತ ಅಂದ್ಕೊಂಡಿದ್ವಿ. ಬಟ್ ಏನೋ ಇದು ದೇವ್ರ ದಯೆಯಿಂದ ಈಗ 3rd floor ಕಟ್ತಾಯಿದ್ದೀವಿ. ಮೂರನೇ ಫ್ಲೋರ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಅವರು ಈಗ ಅವ್ರದ್ದು ಹಬ್ಬ ಇದೆ, ಹಾಗಾಗಿ ರಂಜಾನ್ ಹಬ್ಬ ಇದೆಯಲ್ಲ, ಹಾಗಾಗಿ ಅವ್ರು ಮುಗಿಸ್ಕೊಂಬರೋದಕ್ಕೆ ಲೇಟಾಗುತ್ತೆ ಅಂತ ಹೇಳಿ ಫಸ್ಟ್ ಬಾಕ್ಸ್ ಹಾಕಿ ಬಿಟ್ಬಿಡೋಣ, ಅಲ್ಲಿವರೆಗೂ ಕ್ಯೂರಿಂಗ್ ಮಾಡ್ತಾಯಿರಲಿ ಅಂತ ಅವರು ಕೂಡ ಮಾಡಿಬಿಟ್ಟಿದ್ರು. ಇನ್ನು ನಾನು ಕೂಡ ಒಂದು ಫಸ್ಟ್ ಟ್ರಿಪ್ ಹಾಕಿ ಸೆಕೆಂಡ್ ಟ್ರಿಪ್ಪು ಕೂಡ ಕ್ಯೂರಿಂಗ್ ಮಾಡಿ ನಮ್ಮ ಮನೆಗೆ ಬಂದೆ. ಮನೆಗೆ ಬಂದು ನಾನು ಹುಡುಗರಿಗೆಲ್ಲ ಫ್ರೆಶ್ ಅಪ್ ಆಗಿ ಅವ್ರನ್ನೂ ಕೂಡ ಸ್ನಾನ ಮಾಡಿಸಿ, ಸೊ ರಿತಿಕ್ಷನ್ಗೆ ಇನ್ನೇನು ಇವತ್ತು ಆ್ಯಕ್ಚುಲಿ ಇನ್ನೊಂದು 2 ಎಕ್ಸಾಮ್ ಇದೆ ಅವಳಿಗೆ, ಅವಳಿಗೂ ಕೂಡ ಓದಿಸಿ ನಾನು ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಯಾಕೆಂತ ಹೇಳಿದ್ರೆ ರಿತಿಕ್ಷಾ ಹೋಗೋಷ್ಟರಲ್ಲಿ ಎಲ್ಲ ಕೆಲಸ ಆಗಬೇಕಲ್ಲ, ಹಾಗಾಗಿ ಆಮೇಲೆ ನಾನು ಅಂಗಡಿ ತೆಗಿಯೋಕೆ ಹೋಗ್ತೀನಲ್ಲ 8:30 ಅಷ್ಟರಲ್ಲಿ ಸ್ವಲ್ಪ ಬೇಗ ಬೇಗ ಮಾಡೋಣ ಅಂತ. ಎಷ್ಟೇ ಬೇಗ ಮಾಡ್ತಿದ್ರೂ ಕೂಡ ಕೆಲಸ ಅನ್ನೋದು ಮಾಡಲಿಕ್ಕೆ ಆಗೋದೇ ಇಲ್ಲ, ಆದರೂ ಕೂಡ ಮಾಡ್ತಾಯಿದ್ದೀನಿ, ಬೇಗ ಮುಗಿಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಕ್ಕನ ಮಗಳು ಬಂದಿದ್ದಾಳಲ್ಲ ರಜಕ್ಕೆ, ಅವಳ ಮಗುನ ಎತ್ಕೊಂಡಿದ್ದಾಳೆ. ಸೊ ಹಾಗಾಗಿ ಅವಳ ಕೈಲಿ ಮಗುನ ಕೊಟ್ಟು ನಾನು ಕೂಡ ಬೇಗ ಬೇಗ ಪೂಜೆ ಮುಗಿಸೋಣ ಅಂತ ಹೇಳಿ ಮುಗಿಸ್ತಾಯಿದ್ದೆ. ಇನ್ನು ಪೂಜೆ ಮುಗಿಸಿ ರಿತಿಕ್ಷನ್ನ ಎಕ್ಸಾಮ್ಸ್ಗೆಲ್ಲ ಓದಿರೋದೆಲ್ಲ ಕೇಳಬೇಕಿತ್ತು. ಸೊ ಅವಳು ಮಮ್ಮಿ ಬನ್ನಿ ಪೂಜೆ ಆದರೆ ಬೇಗ ಬಂದು ಕೇಳಿ ಅಂತ ಹೇಳ್ತಾಯಿದ್ಲು. ಇನ್ನು ನಾನು ಕೂಡ ಇನ್ನು ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟು ದೀಪ ಹಚ್ಚಿಟ್ಟು ಪೂಜೆ ಮಾಡ್ತಿದ್ದೆ. ಅಷ್ಟರಲ್ಲಿ ರಿತಿಕ್ಷಾ ಕೂಡ ಬಂದಳು, ಅಮ್ಮ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ. ಹೆಂಗಿದ್ರು ಎಕ್ಸಾಮ್ಸ್ ಅಲ್ಲ, ಸೊ ಎಕ್ಸಾಮ್ಸ್ ಅಂತಲೇ ಅಲ್ಲ, ಬೆಳಗ್ಗೆ ಹೋಗೋಷ್ಟರಲ್ಲಿ ಅವಳು ಕೂಡ ಯಾವಾಗಲೂ ಯೂಶ್ವಲಾಗಿ ಪೂಜೆ ಮಾಡೇ ಹೋಗ್ತಾಳೆ. ಒಂದೊಂದು ದಿವಸ ಮಿಸ್ ಆಗುತ್ತೆ, ಡೈಲಿ ಮಾಡ್ತಾಳೆ ಅಂತಲೂ ಹೇಳೋಕ್ಕಾಗಲ್ಲ, ಒಂದೊಂದು ದಿನ ಮಿಸ್ ಆಗುತ್ತೆ. ಹಾಗಾಗಿ ಇವತ್ತು ಲೋಕಿ ಇಲ್ವಲ್ಲ, ಸ್ವಲ್ಪ ಬೇಗ ಎದ್ದು ನಾನು ಎಲ್ಲ ಮುಗಿಸಿ ಪೂಜೆ ಮಾಡಬೇಕಲ್ಲ. ಸೊ ಫೈನಲಿ ಪೂಜೆ ಎಲ್ಲ ನೀಟಾಗಿ ತುಂಬ ಚೆನ್ನಾಗಾಯಿತು. ಏನೋ ಒಂಥರ ಮನೇಲಿ ದೇವ್ರ ಮನೇಲಿ ಯಾವಾಗಲೂ ದೀಪ ಬೆಳಗ್ತಿದ್ದರೆ ಒಂಥರ ಮನೆ ತುಂಬ ಪಾಸಿಟಿವ್ನೆಸ್ ಇರುತ್ತೆ, ನಮಗೂ ಕೂಡ ಏನೋ ಒಂದು ಫ್ರೆಶ್ನೆಸ್ಸು. ಇಲ್ಲ ಅಂತ ಹೇಳಿದ್ರೆ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಇವತ್ತೇನೋ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಫೀಲ್ ಆಗಿಬಿಡುತ್ತೆ ನನಗಂತೂ. ಸೊ ಪೂಜೆ ಮಾಡಿದಾಗ ನನಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಮನೇಲಿ ಸಾಂಬ್ರಾಣಿ ಹಾಕ್ತಿರ್ಬೇಕು, ಆವಾಗಲೇ ನನಗೆ ಚೆಂದ. ಇನ್ನು ಅಷ್ಟರಲ್ಲಿ ರಿತಿಕ್ಷಾ ಕೂಡ ಬಂದಳು. ಅವಳು ಆ್ಯಕ್ಚುಲಿ ನನ್ನ ಕೇಳ್ತಾಯಿದ್ಲು, ಅಮ್ಮ ನಾನು ಬರಲಾ ಪೂಜೆ ಮಾಡ್ತೀನಿ ಅಂತ ಹೇಳಿ. ಸರಿ ಬಾಮ್ಮ ಅಂತ ಹೇಳಿ ಅವಳನ್ನೂ ಕರೆದು ಅವಳ ಕೈಲೂ ಪೂಜೆ ಮಾಡಿಸಿ, ಇನ್ನು ಅವಳು ಪೂಜೆ ಮಾಡಿ ಕೊಟ್ಟ ಮೇಲೆ ನನ್ನ ಪಾಪು ಅಳ್ತಾ ಇತ್ತು. ಯಾಕೆಂದರೆ ಹೇಳಿದ್ರೆ ಅವ್ನಿಗೆ ಹೊಟ್ಟೆ ಹಸ್ದ್ಬಿಟ್ಟಿತ್ತಲ್ಲ, ಸೊ ಅವನಿಗೂ ಏನಾದರೂ ಮಾಡಿ ತಿನ್ನಿಸ್ಬೇಕಾಗಿತ್ತು. ಸೊ ಪೂಜೆ ಮುಗಿಸ್ಬಿಡೋಣ ಅಂತ ಹೇಳಿ ಪೂಜೆ ಮಾಡ್ಕೊತಾ ಇದ್ದೆ. ಇನ್ನು ರಿತಿಕ್ಷಾ ಪೂಜೆ ಮುಗಿಸಿ ನನಗೆ ಕೊಟ್ಟಳು, ನಾನು ಕೂಡ ಸ್ವಲ್ಪ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ಯಾಕೆಂದರೆ ಅವಳು ಬರೀ ಒಳಗಡೆ ಮಾಡಿಕೊಟ್ಲು ಅಷ್ಟೇ, ಈಚೆ ತುಳಸಿ ಗಿಡಕ್ಕೆಲ್ಲ ಅವಳ ಕೈಯಲ್ಲಿ ಸಿಕ್ಸ್ಲಿಕ್ಕೆ ಆಗಲ್ವಲ್ಲ, ಹಂಗಾಗಿ ಅವಳು ಅಲ್ಲೇ ಮಾಡಿಕೊಟ್ಲು. ಇನ್ನು ನಾನು ಕೂಡ ದೇವ್ರಿಗೆ ನಮಸ್ತೆ ಮಾಡಿ ಪೂಜೆ ಎಲ್ಲ ಮುಗಿಸಿ, ಏನೇನು ರಿತಿಕ್ಷಂದೆ ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸು ಕೇಳ್ಕೊಳೋದು ಮಕ್ಳಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ ಅಂಥೇಳಿ. ಇನ್ನು ಲೋಕಿ ಹೊರಗಡೆ ಹೋಗಿರ್ತಾನೆ, ಅವ್ರಿಗೂ ಕೂಡ ಹುಷಾರು ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ ಅಂತ ಕೇಳ್ಕೊತೀವಿ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ತುಂಬ ದೂರ ಹೋಗಿರ್ತಾರಲ್ಲ ವ್ಯಾಪಾರಕ್ಕೆಲ್ಲ, ಹುಷಾರಾಗಿ ಹೋಗಿ ಹುಷಾರಾಗಿ ಬರಲಿ ಅಂದ್ಕೊಂಡಷ್ಟೇ, ಇನ್ನೇನು ಕೇಳ್ಕೊತೀವಲ್ವ. ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಸಾಮಾನ್ಯವಾಗಿ ಅಷ್ಟೇ ಕೇಳ್ಕೊಳೋದು. ಸೊ ಇನ್ನು ಪೂಜೆ ಅಂತೂ ಮುಗೀತು. ಇನ್ನು ಪಾಪಕ್ಕೆ ಸ್ವಲ್ಪ ಸರಿ ಮಾಡ್ಕೊಬಿಡೋಣ ಅಂಥೇಳಿ ಸರಿ ಮಾಡ್ಕೊತಾ ಇದ್ದೆ ನಾನು. ಆ್ಯಕ್ಚುಲಿ ಸರಿ ನಾನು ಹೇಳ್ತಾ ಇರ್ತೀನಿ ವಿಡಿಯೋಸಲ್ಲಿ ಯಾವಾಗ್ಲೂ, ರಾಗಿ ಸರಿ ಎಲ್ಲ ನನ್ನ ಹೊರ್ಗಡೆಯಿಂದ ಏನು ತರಲ್ಲ ಅವನಿಗೆ, ಮನೆಯಲ್ಲೇ ಆದಷ್ಟು ಮಾಡೋದು. ಸೊ ಸರಿ ಮಾಡಿಕೊಂಡು ತಿನ್ನಿಸೋಣ ಅಂತ ಹೇಳಿ ಬಂದೆ. ಅವ್ನಿಗೆ ಈಚೆ ರಿತಿಕ್ಷನ್ಗೂ ಕೂಡ ಎಲ್ಲ ಕೇಳಿ ಟೈಮ್ ಆಗಿತ್ತು. ಇನ್ನು ಅವಳಿಗೂ ತಿನ್ನಿಸ್ತೀನಿ ಅಂತ ಹೇಳಿ ಅವಳಿಗೂ ಇಬ್ರಿಗೂ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಋತ್ವಿಕದು ಕೂಡ ತಿನ್ನಿಸಿ ಅವ್ನ ಸಮಾಧಾನ ಮಾಡಿದ್ರೇ ನನಗೆ ನೆಕ್ಸ್ಟ್ ಬೇರೆ ಕೆಲಸ ಮಾಡ್ಲಿಕ್ಕೆ ಬಿಡೋದು ಅವನು, ಇಲ್ಲಾಂದರೆ ಬಿಡಲ್ಲ. ಸೊ ಇನ್ನು ಅವನ್ನ ಸಮಾಧಾನ ಮಾಡಿ ಇನ್ನು ಬಟ್ಟೆ ಎಲ್ಲ ಒಗ್ದಾಕಿದ್ದೆ. ಸೊ ಬಟ್ಟೆ ಒಂದೊಂದು ಸ್ವಲ್ಪ ಸಮಾಧಾನವಾಗಿದ್ದಾಗ ಮಾಡ್ಕೊಂಬಿಡೋಣ ಅಂತ ಹೇಳಿ ರಿತಿಕ್ಷನ್ನ ವ್ಯಾನ್ ಹತ್ಸಿ ಬಂದು ಬಟ್ಟೆ ಎಲ್ಲ ಒಗ್ದಿರೋ ಬಟ್ಟೆ ಎಲ್ಲ ಒಣಗಾಕ್ತಾಯಿದ್ದೆ. ಇದೊಂದು ಮಕ್ಕಳು ಯಾವಾಗ ಫ್ರೀ ಆಗ್ತಾರಪ್ಪ ಅನಿಸ್ಬಿಟ್ಟಿರುತ್ತೆ ಅಷ್ಟು. ಯಾಕೆಂದರೆ ಅವ್ರು ಫ್ರೀ ಇರೋ, ನಾವು ಫ್ರೀ ಇದ್ದಾಗ ಮಾಡ್ಕೊಳಕ್ಕಾಗಲ್ಲ ನಮಗೇನು ಕೆಲಸನೂ, ಅವರು ಫ್ರೀ ಇದ್ದಾಗ ನಾವು ಪಟ್ಟಂತ ಮಾಡ್ಕೊಂಬಿಡ್ಬೇಕು. ಸೊ ಫೈನಲಿ ಅವನ್ನ ಮಲಗಿಸ್ಬಿಟ್ಟೆ. ಅವ್ನಿಗೆ ನಿದ್ದೆ ಬಂದಿತ್ತು ಅಂತ ಹೇಳಿ ಅಕ್ಕನ ಮಗಳು ಎತ್ಕೊಂಡು ಮಲಗಿಸ್ತಾ ಇದ್ಲು. ಅಷ್ಟ್ರಲ್ಲಿ ನಾನು ಬಟ್ಟೆ ಒಣ್ಗಾಕೊಂಬಿಡೋಣ ಅಂತ ಹೇಳಿ ಒಣ್ಗಾಕೊತಾ ಇದ್ದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಯಾರಿಗ್ಯಾರಿಗೆ ಇಷ್ಟ ಆಯಿತು ಸೊ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ. ಯಾಕೆ ಅಂತ ಹೇಳಿದ್ರೆ ಒಬ್ಬರು ಸಪೋರ್ಟೇ ನಮಗೆ ನೆಕ್ಸ್ಟು ಮಾಡಬೇಕು ಅನ್ನೋ ಕ್ರೇಜ್ ಆಗೋದು, ಇಲ್ಲ ಅಂತ ಹೇಳಿದ್ರೆ ಅಯ್ಯೋ ಬರ್ತಾ ಇಲ್ವಲ್ಲ ಅಂತ. ಸೊ ಯಾವುದಕ್ಕೂ ಕಷ್ಟಪಡ್ದಿರ ಪ್ರತಿಫಲ ಸಿಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಸೊ ಕೀಪ್ ಸಪೋರ್ಟಿಂಗ್ ಮೀ. ಹಾಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರ್ಯಾರು ಹೊಸ್ದಾಗಿ ನನ್ನ ವಿಡಿಯೋ ನೋಡ್ಕೊತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿಗೆ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. So keep watching friends, thank you all.